Oh, hi. Hello family members and welcome back to my channel.
So guys, ನಾನು ಇವತ್ತು ಬೆಳಗ್ಗೆ ಎದ್ದು ಟಿಫನ್ಗೆ ಅಂತ ಎಗ್ ಗೊಜ್ಜನ್ನ ಮಾಡಿದೆ. ಸೊ ಲಂಚ್ ಕೂಡ ಅದನ್ನೇ ಎತ್ಕೊಂಡೆ. ಹೇಗೆ ಮಾಡ್ದು ಅಂತ ನಾನು ನಿಮಗೆ ಹೇಳ್ತೀನಿ ಇವತ್ತು. ಏನೇನು ಬೇಕಂತ ನೋಡೋಣ. ಟೊಮೊಟೊ, ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಸ್ಟವ್ನ ಆನ್ ಮಾಡಿಕೊಂಡು ಬಾಣಲಿಯಲ್ಲಿ ಫಿಫ್ಟಿ ಎಮ್ ಎಲ್ ಆಯಿಲ್ ಹಾಕ್ಕೊಂಡು, ಆಯಿಲ್ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಹಾಕಿ, ಸಾಸಿವೆ ಸಿಡ್ದಾದಮೇಲೆ ಕರಿಬೇವು ಸ್ವಲ್ಪ ಹಾಕಬೇಕು. ಕರಿಬೇವು ಜೊತೆಗೆ ಒಂದು ಐದರಿಂದ ಆರು ಮೆಣಸಿನ್ಕಾಯಿನ ಕಟ್ ಮಾಡಿಕೊಂಡು ಹಾಕ್ಕೊಬೇಕು. ಅದನ್ನು ಫ್ರೈ ಮಾಡಿ ಆಮೇಲೆ ಈರುಳ್ಳಿನ ಹಾಕಬೇಕು. ಈರುಳ್ಳಿನ ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಸ್ಮೆಲ್ ಹೋಗೋ ತನಕ ಫ್ರೈ ಮಾಡಬೇಕು. ಸೊ ಕೆಂಪಗಾಗೋ ಥರ ಫ್ರೈ ಮಾಡಬೇಕು. ಈರುಳ್ಳಿ ಫ್ರೈ ಆದಮೇಲೆ ಎರಡು ಸ್ಪೂನು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಅದನ್ನು ಫ್ರೈ ಮಾಡಿ, ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ಮೆಲ್ ಕೂಡ ಹೋಗಬೇಕು. ಅದ್ರ ಜೊತೆಗೆ ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿದ್ದೀನಿ. ಅರಿಶಿನ ಪುಡಿ ಹಾಕಿ ಮಿಕ್ಸ್ ಮಾಡಿ ಅದ್ರ ಜೊತೆಗೆ ಟೊಮೊಟೊ ಹಾಕಿ ಅದನ್ನು ಮಿಕ್ಸ್ ಮಾಡಿ ಫ್ರೈ ಮಾಡ್ಕೊಂಡಿದ್ದೀನಿ. ಸೊ ಚೆನ್ನಾಗಿ ಅದು ಫ್ರೈ ಆಗಬೇಕು. ಸೊ ಸ್ವಲ್ಪ ಸಾಲ್ಟ್ ಹಾಕಬೇಕು, ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಹಾಕ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಆಮೇಲೆ ನಾನು ಹಾಕ್ಕೊಂಡಿದ್ದು ಒನ್ ಆ್ಯಂಡ್ ಹಾಫ್ ಸ್ಪೂನ್ ಖಾರ ಪುಡಿ ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕಷ್ಟು ನೀವು ಹಾಕ್ಕೊಳ್ಳಿ ನೋಡಿ. ಎರಡು ಸ್ಪೂನು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಮತ್ತು ನಮ್ಮ ಮನೆಯಲ್ಲಿ ಸಾಂಬಾರು ಪುಡಿ ಯೂಸ್ ಮಾಡ್ತೀವಿ, ಅದು ಅಂಗಡಿಯಿಂದ ತರ್ತೀವಿ. ಸಾಂಬಾರು ಪುಡಿನ ಒಂದು ಸ್ಪೂನ್ ಹಾಕಿದ್ದೀನಿ. ಗರಂ ಮಸಾಲಾನ ಅರ್ಧ ಸ್ಪೂನ್ ಹಾಕಿದ್ದೀನಿ. ಮೊಟ್ಟೆನ ಎತ್ಕೊಂಡು ಒಂದು ಬೌಲಲ್ಲಿ ಎಲ್ಲನೂ ಒಡೆದು ಹಾಕ್ಕೊಂಡೆ ಒಂದೊಂದನ್ನೇ. ನೀವು ಬಂದುಬಿಟ್ಟು ಇದನ್ನು ಮಾಡಿಕೊಂಡ್ರೆ ಚಪಾತಿಗೂ ತಿನ್ಬೋದು, ರೈಸ್ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಎಲ್ಲ ನೀಟಾಗಿ ಒಡೆದು ಹಾಕ್ಕೊಂಡೆ. ಸೊ ಒಡೆದು ಹಾಕ್ಕೊಂಡು ಬಾಣಲಿಯಲ್ಲಿ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ನೀಟಾಗಿ ಮಿಕ್ಸ್ ಮಾಡಬೇಕು. ಕೆಳಗಡೆ ಸ್ವಲ್ಪ ಒತ್ತುತ್ತೆ, ಸೀದೆ ಇರೋ ಥರ ಮಿಕ್ಸ್ ಮಾಡಬೇಕು. ನೀಟಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಸೊ ಬಿಟ್ಟರೆ ಮತ್ತೆ ಸೀದೋಗ್ಬಿಡುತ್ತೆ. ಸ್ವಲ್ಪನೇ ನಿಧಾನಕ್ಕೇ ಫ್ರೈ ಮಾಡ್ಕೊಬೇಕು. ಸೊ ಆಮೇಲೆ ಫ್ರೈ ಆದಮೇಲೆ ಅರ್ಧ ಗ್ಲಾಸು ವಾಟ್ರ್ ಹಾಕಬೇಕು, ಯಾಕಂದರೆ ಅದು ಸ್ಮೆಲ್ ಇರುತ್ತೆ, ಸ್ಮೆಲ್ ಹೋಗಬೇಕು. ಅದು ಒಂದು ಐದು ನಿಮಿಷ ಬೇಯಕ್ಕೆ ಬಿಟ್ಟು ಆಮೇಲೆ ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನಾನ ಕಟ್ ಮಾಡಿ ಹಾಕಬೇಕು. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಫೈವ್ ಮಿನಿಟ್ಸು ಬೇಯಿಸಬೇಕು. ಸೊ ನೋಡಿ ಎಷ್ಟು ಚೆನ್ನಾಗಾಗಿದೆ.
ಲಂಚ್ಗೆ ರೈಸು ಮತ್ತು ಎಗ್ ಗೊಜ್ಜನ್ನ ಹಾಕ್ಕೊಂಡು ನಾನು ಆಫೀಸ್ಗೆ ಹೊರಟೆ. ಟೈಮ್ ಆಗಿತ್ತು. ನಾನು ಕೆಳಗಡೆ ಬಂದಿದ್ದ ತಕ್ಷಣ ನಮ್ಮ ಮನೆಯವ್ರು ಕೂಡ ಬಂದರು, ಗಾಡಿ ಸ್ಟಾರ್ಟ್ ಮಾಡಿಕೊಂಡು. ಆಮೇಲೆ ಆಫೀಸ್ಗೆ ಹೊರಟ್ವಿ. ಸೊ ಟೈಮ್ ಆಗಿತ್ತು, ಡೈಲಿ ಟೈಮ್ ಆಗ್ತಾನೇ ಇರುತ್ತೆ. ನಮ್ಮನೆಯವ್ರಿಗೆ ಬಾಯ್ ಹೇಳಿ ನಾನು ಆಫೀಸ್ಗೆ ಹೊರಟೆ. ಆನ್ ಟೈಮ್ಗೆ ಲಾಗಿನ್ ಮಾಡಿ ವರ್ಕ್ ಸ್ಟಾರ್ಟ್ ಮಾಡಿದೆ. ಆಮೇಲೆ ಬ್ರೇಕ್ ಟೈಮಲ್ಲಿ ಆಚೆ ಹೋಗಿದ್ವಿ. ಸೊ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಫೋಟೋ ತೊಗೊಂಡ್ವಿ, ಅವರೆಲ್ಲ ರೀಲ್ಸ್ ಮಾಡಿದ್ರು. ನಾನು ಕೂಡ ಒಂದು ರೀಲ್ಸ್ ಮಾಡಿ ಅವ್ರ ಜೊತೆ ಫೋಟೋ ತಕ್ಕೊಂಡು ಬ್ರೇಕ್ನ ಮುಗಿಸಿ ಮತ್ತೆ ವರ್ಕ್ ಸ್ಟಾರ್ಟ್ ಮಾಡೋದಕ್ಕೆ ಹೋದ್ವಿ. ಕೆಲಸ ಮುಗಿಸ್ಕೊಂಡು ಲಂಚ್ ಬ್ರೇಕ್ ಹೋದ್ವಿ. ಲಂಚ್ ಬ್ರೇಕಲ್ಲಿ ಎಲ್ಲರೂ ಶೇರ್ ಮಾಡ್ಕೊಂಡು ತಿಂದ್ಕೊಂಡು ಲಂಚ್ ಬ್ರೇಕ್ನ ಮುಗಿಸಿದ್ವಿ. ಈವ್ನಿಂಗ್ ಬ್ರೇಕ್ ಟೈಮಲ್ಲಿ ತನು ಹತ್ರ ಹೋದೆ. ತನು ಏನೋ ಹೇಳು ಹೇಳು ಅಂತಿದ್ಲು, ಬಟ್ ನಾನು ಹೇಳಲಿಲ್ಲ, ಅಳ್ತೀನಿ ಅಂತ ಹೇಳ್ತಿದ್ಲು. ಸೊ ಅದಕ್ಕೇ ಅಳು ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ಕೊಳ್ತಿದ್ದೆ. ಸೊ ಮುಖ ಮುಚ್ಕೊಂಡು ಕೂತ್ಕೊಳ್ತಾ ಇದ್ಲು ಅವಳು. ಮತ್ತೆ ಕೆಲಸ ಸ್ಟಾರ್ಟ್ ಮಾಡಿ ಸಿಕ್ಸ್ ತರ್ಟಿಗೆ ಲಾಗೌಟ್ ಮಾಡಿ ಆಚೆ ಬಂದೆ. ನಮ್ಮ ಮನೆಯವ್ರು ಕೂಡ ಅದೇ ಟೈಮ್ಗೆ ಬಂದರು. ಸೊ ನಾವು ಮನೆಗೆ ಹೋಗ್ಬೇಕಾದ್ರೆ ನನಗೆ ಕಬ್ಬಿನ ಹಾಲು ಬೇಕಂತ ಕೇಳಿದೆ. ನಮ್ಮ ಮನೆಯವ್ರು ಸರಿ ಆಯಿತು ಬಾ ಕೊಡಿಸ್ತೀನಿ ಅಂತ ಕರ್ಕೊಂಡು ಹೋದರು. ಹೋಗ್ಬೇಕಾದ್ರೆ ನಾನೊಂದು ಕ್ವಶನ್ ಕೇಳಿದೆ. ಸೊ ಅದಕ್ಕೆ ಆನ್ಸರ್ ಏನು ಬಂದಿದೆ ನೀವೇ ಕೇಳಿಸ್ಕೊಳ್ಳಿ. ಚಿನ್ನಿ, ನಾನು ಅಂದರೆ ಎಷ್ಟಿಷ್ಟ ಚಿನ್ನಿ?
ಒಂದು ಇಷ್ಟೂ ಇಷ್ಟ ಇಲ್ಲ ಕಣೆ.
ಯಾಕೆ ಚಿನ್ನಿ?
ಯಾಕೆ?
ಮತ್ತೆ ಯಾಕೆ ಬಂದೆ ನೀನು ಕರ್ಕೊಂಡು ಹೋಗೋದಕ್ಕೆ ಇವಾಗ?
ಯಾವಾಗ? ನೀನೇ ತಾನೇ ಹೇಳಿದ್ದು ಬಾ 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 ಅಂತ.
ಬರಲ್ಲ ಅಂತ ತಾನೇ ನೀನು ಹೇಳಿದ್ದು,
ನಾನು ಬರಲ್ಲ ಅಂತಾನೆ ಹೇಳಿದೆ.
ಮತ್ತೆ ಯಾಕೆ ಬಂದೆ?
ನೀನು ಬ್ಯಾ ಬ್ಯಾ ಹಿಂಸೆ ಇರ್ತಾ ಇದ್ದಲ್ಲ.
ನಂಗೆ ಗೊತ್ತು ನನ್ನ ಮೇಲೆ ನಿಂಗೆ ಎಷ್ಟು ಈತೆ ಪ್ರೀತಿ ಅಂತ.
ಎಷ್ಟಪ್ಪ.
ಹಾಗೆ ಮಾತಾಡಿಕೊಂಡು ನಾನು ನಮ್ಮ ಮನೆಯವರು ಕಬ್ಬಿನಾಲು ಕುಡಿಯೋದಕ್ಕೆ ಅಂತ ಹೊರಟ್ವಿ. ಸೊ ನನ್ನ ಪ್ರಕಾರ ಪ್ರೀತಿ ಅಂದರೆ ಅದು ಹೇಳ್ಕೊಳ್ಳೋದಲ್ಲ ಬಾಯಲ್ಲಿ. ಸೊ ಅವ್ರು ತೋರಿಸೋ ಕೇರಿಂಗಲ್ಲಿ ಗೊತ್ತಾಗುತ್ತೆ ಪ್ರೀತಿ ಅಂದರೆ ಏನಂತ. ನೀವೇನಂತೀರ ಕಮೆಂಟ್ ಮಾಡಿ ನನಗೆ. ಕಬ್ಬಿನ ಹಾಲು ಕುಡಿಯೋದಕ್ಕೆ ಅಂತ ಬಂದ್ವಿ. ಅಲ್ಲಿ ಆಲ್ರೆಡಿ ಮಾಡಿಟ್ಟಿದ್ರು, ಅದು ಬೇಡ ನಮಗೆ ಫ್ರೆಶ್ಶಾಗಿ ಬೇಕು ಅಂತ ಹೇಳಿ ನಮ್ಮ ಮನೆಯವರು ಫ್ರೆಶ್ಶಾಗೇ ಮಾಡಿಸಿದ್ರು. ಅವರು ಕೂಡ ಮಾಡಿಕೊಟ್ರು. ಸೊ ನಾನು ಕೂಡ ಇಸ್ಕೊಂಡೆ, ನಮ್ಮ ಮನೆಯವ್ರಿಗೆ ಕೂಡ ಅವ್ರಿಗೆ ಕೊಟ್ಟರು. ಇಬ್ಬರೂ ಕಬ್ಬಿನಾಲು ಕುಡಿದ್ವಿ, ಚೆನ್ನಾಗಿತ್ತು. ಸೊ ಪೇಮೆಂಟ್ ಮಾಡಿ ನಾವು ಹೊರಟಿದ್ದು ಮನೆ ಕಡೆಗೆ. ಮನೆಗೆ ಹೋದ್ಮೇಲೆ ಸೆಲ್ಫಿ ಸ್ಟಿಕ್ ಬಂದಿತ್ತು. ಸೊ ಅದನ್ನು ನೋಡಿಕೊಂಡು ನಮ್ಮಮ್ಮ ಮತ್ತು ನಮ್ಮ ಮನೆಯವರಿಬ್ಬರು ಮಾತಾಡಿಕೊಂಡು ಕಾಮಿಡಿ ಮಾಡ್ತಾ.
హృదయం సెత్తిపోయితే పర్వాలే ఆంట కంతట్లుగా చేస్తే నిన్నే మురుగులో పెట్టేలా.
ఎవరు? నీ కొడుకా? అవునా? నీ కొడుకు నేను ఉలవలా పెట్టేలా చెప్పినా చూడు.
ಇದು ಸ್ಟಿಕ್ ಆರ್ಡ್ರ್ ಮಾಡಿರಲಿಲ್ಲ, ಅದ್ರದ್ದು ಬಾಕ್ಸು.
ಹಾಂ, ಎಷ್ಟದು?
One two double nine. One thousand two hundred ninety nine rupees.
One two double nine. ಏನಕ್ಕೆ ಈಸ್ಕೊಂಡಿರೋದು ಇದು?
ವಿಡಿಯೋ ಮಾಡೋಕ್ಕೆ,
ಏನಕ್ಕೆ ವಿಡಿಯೋ ಮಾಡೋದು?
ಯೂಟ್ಯೂಬ್ಗೆ ಹಾಕೋಕ್ಕೆ.
ಹಾಂ, ಏನಂತ ವಿಡಿಯೋ ಮಾಡ್ತೀಯಾ?
ಡೈಲಿ ವ್ಲಾಗ್ ಮಾಡ್ತೀನಿ. ನಾನು ಏನೇನು ಮಾಡ್ತೀನಿ ಅದೆಲ್ಲ ವೀಡಿಯೋಗೆ ಹಾಕ್ತೀನಿ.
ಡೈಲಿ ಲಾಗು. ಹಾಂ,
ನಾನು ಏನೇನು ಮಾಡ್ತೀನಿ ಅದೆಲ್ಲ ವೀಡಿಯೋ ಮಾಡಿ ಹಾಕ್ತೀನಿ.
ಏನಕ್ಕೋಸ್ಕರ ಮಾಡ್ತಾ ಇರೋದು ವಿಡಿಯೋ?
ಏನಕ್ಕೆ ಅಂದರೆ
ಏನಕ್ಕೋಸ್ಕರ ಮಾಡ್ತಿರೋದು?
ಅದೇ ಏನಕ್ಕೆ ಅಂದರೆ ಏನು ಹೇಳಲಿ?
ಏನಕ್ಕೆ ಏನು ಇಲ್ಲಿ ಸೋಷಲ್ ಇದಕ್ಕೇನಾದ್ರು ಪಬ್ಲಿಕ್ಕಿಗೆ ಏನಾದ್ರು ಮೆಸೇಜ್ ಕೊಡೋದಕ್ಕೋ ಏನಕ್ಕೆ ಈ ಥರ ವಿಡಿಯೋ ಮಾಡ್ತಾರೋ ಕಾರಣ ಏನು?
ಏನಕ್ಕೆ ಅಂದರೆ ಇವಾಗ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಹೆಂಗೆ ಇರ್ತಾರೆ ಅಂತ.
ಹೆಂಗಿರ್ತಾರೆ ಅಂತ ತೋರಿಸೋದ ನೀನು?
ಹ್ಞೂ,
ಹಾಂ
ಅವ್ರ ಲೈಫ್ ಹೆಂಗಿರುತ್ತೆ, ಮನೇಲಿ ಮಾ ಕೆಲಸ ಮಾಡಿಕೊಂಡು, ಆಫೀಸಲ್ಲಿ ವರ್ಕ್ ಮಾಡಿಕೊಂಡು, ಮತ್ತು ಈವ್ನಿಂಗ್ ಮನೆಗೆ ಬಂದು ಏನೇನು ಮಾಡ್ತಾರೆ, ಸೊ ಹೆಂಗಿರುತ್ತೆ ಅವ್ರ ಜೀವನ ಅಂತ ನಾನು ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ.
ಹಾಂ ಹಾಂ ಹಾಂ, ಒಳ್ಳೆಯದಾಗಲಿ, best of luck.
Thank you. So ಇದಾಗಿತ್ತು ನನ್ನ ಇವತ್ತಿನ video. Thank you for watching.